ತಾಲೂಕಿನ ಹೆಗ್ಗನೂರು ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಸೋಮವಾರದಂದು ನಡೆದ ಸಮಾರೋಪ ಸಮಾರಂಭದಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಯವರ ಭಾವಚಿತ್ರಕ್ಕೆ ಪ್ರೊಫೆಸರ್ ಕೆಪಿ ಬಸವೇಗೌಡರು, ಪ್ರೊಫೆಸರ್ ಎಂ ರಾಮನಾಥ ನಾಯ್ಡು, ಎಚ್ಎಸ್ ಸುಧೀರ್, ಊರಿನ ಯಜಮಾನರು, ಮುಖಂಡರು ಹಾಗೂ ಪ್ರಥಮ ದರ್ಜೆ ಕಾಲೇಜಿನ ಸಿಬ್ಬಂದಿ ವರ್ಗದವರು ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಪ್ರೊಫೆಸರ್ ಎಂ ರಾಮನಾಥಂ ನಾಯ್ಡು, ನಿರ್ದೇಶಕರು ಮತ್ತು ಮುಖ್ಯಸ್ಥರು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು ಅವರು ಮಾತನಾಡಿ, ವಿದ್ಯಾರ್ಥಿಗಳು ವಿದ್ಯಾವಂತರಾದರಷ್ಟೇ ಸಾಲದು, ವಿನಯವೂ ಇರಬೇಕು. ಅಧಿಕಾರ ದಕ್ಕಿಸಿಕೊಳ್ಳುವುದಷ್ಟೇ ಸಾಧನೆಯಲ್ಲ, ಅದರ ಜೊತೆಗೆ ಸರಳತೆಯೂ ಇರಬೇಕು ಎಂದರು.
ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಸಭೆಗೆ ಅಧ್ಯಕ್ಷತೆ ವಹಿಸಿರುವವರು ಸುಧೀರ್ ಅವರು. ಯಾಕೆಂದ್ರೆ ಗ್ರಾಮ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರವರು. ಈಗ ನೋಡಿದ್ವಿ, ಗ್ರಾಮ ಪಂಚಾಯಿತಿಯಲ್ಲಿ ಸಾಕಷ್ಟು ಜನ ನಮ್ಮ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿದ್ದಾರೆ. ಅದು ದುಡ್ಡಿನ ರೂಪದಲ್ಲಿ ಆಗ್ಬೋದು ಹಾಗೂ ವಸತಿ ಸೌಲಭ್ಯ ಆಗಿರ್ಬೋದು. ಸಾಕಷ್ಟು ಎಲ್ಲ ಜನ ಅವರ ಕೈಯಲ್ಲಾದಷ್ಟು ಸಹಕಾರ ನೀಡಿದ್ದಾರೆ. ಅದಕ್ಕೆ ಮೆಚ್ಚುಗೆ ಯಾರು ಅಂದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಲೇಬೇಕು ಅಂತ. ಹಾಗೇನೆ ಶ್ರಮ ಏವ ಜಯತೆ. ನೀವೆಲ್ಲ ಶ್ರಮಿಸಿದಿರಿ, ಈ ಗ್ರಾಮವನ್ನು ಪರಿಶುಭ್ರವಾಗಿ ಮಾಡಿದಿರಿ. ಇನ್ನು ಕೆಲವರು ಮಾತಾಡ್ತಾ ಇದ್ದಾರೆ, ಸದಸ್ಯರು ಮಾತಾಡಿದ್ರು. ಯಾಕೆಂತಂದ್ರೆ ಸಾಕಷ್ಟು ನಾವು ಅಲ್ಲಿ ಇಲ್ಲಿ ಸ್ವಲ್ಪ ನಮ್ಗೆ ಗೊತ್ತಿಲ್ಲದೆ ಗುಡ್ಡೆ ಹಾಕಿದ್ವಿ, ಅದನ್ನೆಲ್ಲ ಬಂದು ಈ ಮಕ್ಕಳು ಕ್ಲೀನ್ ಮಾಡಿದ್ದಾರೆ ಅಂತ. ಅದಕ್ಕೆಲ್ಲ ತಮಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಯಾಕೆಂದ್ರೆ ವಿದ್ಯಾರ್ಥಿಗಳು ಪರಿಶುಭ್ರತೆ, ನಮ್ಮ ಅಕ್ಕಪಕ್ಕ ಜ್ಞಾನ ತಿಳಿಸ್ಕೊಡ್ಬೇಕು ಅಂತ ಯೋಜನೆ ಇದು. ಈಗ ನಾನು ಬರ್ತಾ ನೋಡಿದೆ, ವನ ಜಲ ಸಿರಿ ನಾಡು, ವನ ಜಲ ಸಿರಿನಾಡು, ಇದು ಈ ಪ್ರಾಂತ್ಯದ ಘನತೆ ಗೌರವ ಇದೆ. ಅದಕ್ಕೆ ಮೊದಲು ಈ ಹೆಗ್ಗನೂರು ಗ್ರಾಮ ಜನತೆಗೆ ಹೃತ್ಪೂರ್ವಕ ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಡಾಕ್ಟರ್ ಜೆಎನ್ ವೆಂಕಟೇಶ್, ಶಿಬಿರದ ಅಧಿಕಾರಿಗಳಾದ ರಾಮಚಂದ್ರ ಎಂಆರ್, ಸಿದ್ದೇಗೌಡ ಎಚ್ಎಸ್, ಸಹ ಶಿಬಿರಾಧಿಕಾರಿಗಳಾದ ಚನ್ನಕೇಶವ ನಾಯಕ ಎನ್ಬಿ ಸೇರಿದಂತೆ ಶಿಬಿರಾರ್ಥಿಗಳು ಭಾಗವಹಿಸಿದ್ದರು.